Sharavati pump storage ಯೋಜನೆಗೆ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಯೋಜನಾ ಪ್ರದೇಶದಲ್ಲಿ ಮಣ್ಣು ಮತ್ತು ನೀರಿನ ಮಾದರಿ ಸಂಗ್ರಹಕ್ಕೆ ಬಂದಿದ್ದ ಕೇಂದ್ರ ಸರ್ಕಾರದ ಹದಿಮೂರು ಅಧಿಕಾರಿಗಳ ತಂಡವನ್ನು ಸ್ಥಳೀಯರು ಅಡ್ಡಗಟ್ಟಿ ವಿಚಾರಣೆ ನಡೆಸಿ ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಘಟನಾ ಸ್ಥಳಕ್ಕೆ ಆಗಮಿಸಿದ ಬಂಗಾರಮಕ್ಕಿ ಕ್ಷೇತ್ರದ ಮಾರುತಿ ಗುರೂಜಿಯವರು ಮತ್ತೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ನಿಮ್ಮ ವಿಜ್ಞಾನ ಬಹಳ ಗೊತ್ತು ನನಗೆ.
ಇಲ್ಲ ಇಲ್ಲ, ನಾವು ಕೃಷಿ ವಿಜ್ಞಾನಿಗಳು.
ಇರ್ಬೋದು. ಕೆ ಪಿ ಸಿ ಅವರಿಗೆ ನಿಮ್ಗೇನು ಸಂಬಂಧ?
ಇಲ್ಲ, ನಾನು ನಾನು ಇದನ್ನ ದಯವಿಟ್ಟು ನಿಮ್ಗೆ ಸ್ವಲ್ಪ ನಾವು ಅದನ್ನ ನಿಮ್ಗೆ ಹೇಳ್ತೇವೆ.
ಕೆ ಪಿ ಸಿ ಅವರಿಗೆ ನಿಮ್ಗೇನು ಸಂಬಂಧ? ಕೆ ಪಿ ಸಿ ಅವರಿಗೆ ನಿಮ್ಗೇನು ಸಂಬಂಧ? ಕೆ ಪಿ ಸಿ ಅವರಿಗೆ ನಿಮ್ಗೇನು ಸಂಬಂಧ?
ಕೆ ಪಿ ಸಿ ಅವರಿಗೆ ನಮ್ಗೆ ಏನೂ ಸಂಬಂಧ ಇಲ್ಲ.
ಅವ್ರು ಲೆಟರ್ ಕೊಟ್ಟೆ ಬಂದಿದ್ದೀರಲ್ವಾ? ಈಗ ಈಗಷ್ಟೇ ಅವ್ರು ಬಾಯ್ ಬಿಟ್ಟಿದ್ದಾರೆ, ಕೆ ಪಿ ಸಿ ಕಳಿಸ್ ಬಂದೆ ಅಂತ ಹೇಳಿದ್ದಾರೆ.
ಯಾರು ಯಾರು ನೀವು? ಇಲ್ಲ ಇಲ್ಲ ಇಲ್ಲ, ಕೆ ಪಿ ನಮ್ಗೆ ವ್ಯಾಪ್ಕೋಸ್ ಇಂದ
ನೋಡಿ, ನೀವು ಮೊದಲೇ ಜಾಸ್ತಿ ಮಾತಾಡಬೇಡಿ.
ನೋಡಿ, ನಮ್ಮ ಹತ್ರ ಪ್ರೂಫ್ ಇದೆ.
ನೀವು ಮೊದಲನೇದಾಗಿ ಗೌರವಯುತ ಗೌರವಯುತವಾಗಿ ಹೇಳ್ತಾ, ಮೊದಲೇ ಗಾಡಿ ಚಾವಿ ಕೊಡಿ, ಮಾತುಕತೆ ಮಾಡಿ ಆಮೇಲೆ ಹೊರಡುವ. ठीक है, ಸರಿ ತಗೊಳ್ಳಿ ಹೋಗಿ.
ಅಲ್ಲ ಸರ್, ಒಂದು
मैं सब कुछ जानता हूँ, आप कौन है? दे दो दे दो मुझे आईडी कार्ड दे दो
ನನಗೆ ಇಲ್ಲ ಇಲ್ಲ
एक एक मिनट
दे दो दे
ಸರ್,
हम लोग एग्रीकल्चर डेवलपमेंट आपको
दो।
ಇದು ನೋಡಿ ನಮ್ದು.
चाहिए तो हम
नहीं नहीं, जरूरत नहीं है, जरूरत नहीं है आपको। पंप स्टोरेज के लिए कृषि का क्या है इधर?
ಇಲ್ಲ, ಅದು ಅದು ಇದ್ರಲ್ಲಿ ಸಂಬಂಧ ಇಲ್ಲ ಸರ್.
कोई एक थोड़ा एक मिनट,
संबंध नहीं।
ಇಲ್ಲಿ ನೋಡಿ,
अब आपको कैसा याद हुआ हमारा
वाटर
ಅದಕ್ಕೆ ಇದಕ್ಕೆ
एग्रीकल्चर का?
आप एक
ಸಂಬಂಧ ಇಲ್ಲ
इतना दिन
मिनट, आपका आईडी दे दो पहले।
माइक्रो वाटर
आ, आप पीछे पीछे हटो। आपका आपका आईडी कार्ड दे दो।
ಸ್ವಾಮೀಜಿ. ಇದು ಸ್ವಾಮೀಜಿ, ಇದು ಡೆವಲಪ್ಮೆಂಟ್, ಇದು ಅಲ್ಲ, ವಾಟರ್ ಶೆಡ್ ಡೆವಲಪ್ಮೆಂಟ್ ಇದು ರೈತರಿಗೆ ಉಪಯೋಗ ಅಂತದ್ದು.
ನಿಮ್ಗೆ ಅವಶ್ಯಕತೆ ಇಲ್ಲ ನಮ್ಗೆ, ನಾವು ಚೆನ್ನಾಗಿದೆ, ಬೇಕಾಗಿಲ್ಲ. ನಿಮ್ಗೆ ಕೃಷಿಗೆ ವಾಟರ್ಗೆ ಏನ್ ಸಂಬಂಧ?
ಅದಕ್ಕೆ ಇದಕ್ಕೆ ನಾನು ಅದನ್ನ ದಯವಿಟ್ಟು ನಿಮ್ಗೆ ಹೇಳ್ತೀನಿ.
ಕೃಷಿಗೆ ನಿಮ್ಗೇನ್ ಸಂಬಂಧ?
ನಾನು ಎರಡು ನಿಮಿಷ ನಾನು ಹೇಳ್ತೀನಿ, ಆಮೇಲೆ ನೀವು ಇದು ಮಾಡಿ.
ನಿಮ್ಗೇನ್ ಸಂಬಂಧ? ನಿಮ್ಗೆ ಏನ್ ಹೇಳೋ ಅವಶ್ಯಕತೆ ಇಲ್ಲ. ಪಂಪ್ ಸ್ಟೋರೇಜ್ ಬಂದಂತವ್ರು
ಇಲ್ಲ ಸ್ವಾಮೀಜಿ ಅವರೇ, ನೀವು ಮತ್ತೆ
ನೀವು ಕೊಡಿ, ಆದೇಶ ಕೊಡಪ್ಪ, ಆಮೇಲೆ ಮಾಡೋಣ.
ಸ್ವಾಮೀಜಿ ಅವರೇ, ನೀವು ಮತ್ತೆ ನಿಜವಾಗ್ಲೂ ನಿಮ್ಗೆ ನಾವು ಕೊಡ್ತೇವೆ, ನಾವು ಕೊಡ್ತೇವೆ.
ಆದೇಶ ಫಸ್ಟ್ ಕೊಡಿ, ಕೊಡಿ.
ಈಗ ನಾವು ಅಲ್ಲ ಅಂದ್ರೆ ನೀವೇನ್ ನಮ್ ನಮ್ಮನ್ನ ಇದು ಮಾಡ್ತೀರಾ?
ಇಲ್ಲ ನಾವೇನು ಮಾಡ್ತೇವೆ, ನಮ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ.
ಹಾ, ನೀವು ಆಯ್ತು, ನೀವು ಅದನ್ನ ಮಾಡೋದು ಮಾಡಿ, ತೊಂದರೆ ಏನಿಲ್ಲ.
ಅದು ಅದು ನೀವು ಅದೇ ನಾವು ಏನ್ ಮಾಡ್ಬೇಕು ನಮ್ಗೆ ಹೇಳ್ಕೊಡೋದೇ ಬೇಡ.
ಯಾಕಂದ್ರೆ ಕೇಳಲಿಲ್ಲ ನೀವು.
ನಾವು ಲೀಗಲ್ ಆಗಿ ಆಕ್ಷನ್ ತಗೊಳ್ತೇವೆ, ಲೀಗಲ್ ಆಗಿ ತಗೊಳ್ತೇವೆ.
ನೀವು ಲೀಗಲ್ ಆಗಿ ಆಕ್ಷನ್ ತಗೊಳ್ಳಿ, ತೊಂದರೆ ಇಲ್ಲ.
आप सिग्नल्स में
सिग्नल जरूरत नहीं है, सिग्नल जरूरत नहीं है, हमें पता है, हमें पता है सिग्नल जरूरत नहीं है।
ಸಿಗ್ನಲ್ ಅವರು ಬೇಕಲ್ಲ, ನಾವು ಸೈಂಟಿಸ್ಟ್ ಹಬ್ಬ ಅಂತ ಹೇಳ್ತಿದೀವಿ, ಕೊಡೋಣ. ಅದಕ್ಕೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಬೇಕಾದ್ರೆ
ಅದು ಗೊತ್ತಿರ್ಬೇಕಲ್ಲ ನಿಮ್ಗೆ.
ಬರ್ತೀರಿ
ನೀವು ಬಂದ ಮೇಲೆ ಅದನ್ನ ಕೈಲಿ ಇಟ್ಕೊಂಡಾಗಿದೆ, ಯಾರು ಪ್ರಿಂಟ್ ಔಟ್ ತರದೆ ಬರಲ್ಲ ಸರ್.
ನೀವು, ಹೊಟ್ಟೆಗೆ ಅನ್ನ ತಿಂತೀರಿ, ಸಂಬಂಧ ಇಲ್ಲ ಅಲ್ವಾ? ಯಾಕೆ ಬರ್ತೀರಿ ನೀವು?
ಯಾಕೆ ಬರ್ತಿದೀವಿ ಅಂತಂದ್ರೆ
ಸರ್ಕಾರಕ್ಕೆ ಬರ್ಕೊಡಿ, ನಾವು ಬರೋದಿಲ್ಲ ಅಂತ ಬರ್ಕೊಡ್ರಿ ಅಲ್ಲಿ.
ನಾವು ಡೆವಲಪ್ಮೆಂಟ್ ವರ್ಕ್ ನಾವ್ ಹೆಂಗೆ ನಾವು ಮಾಡಕ್ಕಾಗಲ್ಲ ಅಂತ ಹೇಳಕ್ಕಾಗತ್ತೆ?
ಯಾಕೆ ಬರ್ತೀರಿ ನೀವು? ಡೆವಲಪ್ಮೆಂಟ್ ಮಾಡಕ್ ಬರೋದಿಲ್ಲ ವಿತೌಟ್ ಕನ್ಸರ್ನ್. ಇಲ್ಲಿ ಪರ್ಸನ್ ಇದ್ದಾರೆ, ನಾವು ನಾವು ಜೀವನಕ್ಕಿದ್ದೇವೆ, ನಾವು ವಿತೌಟ್ ಕನ್ಸರ್ನ್ ಮಾಡಕ್ ಬರೋದಿಲ್ಲ.
ವಾಟರ್ ಶೆಡ್ ಡೆವಲಪ್ಮೆಂಟ್ ರೈತರಿಗೆ ಇಂಪ್ರೂವ್ಮೆಂಟ್ ಆಗುವಂತದ್ದು. ಇವಾಗ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಡೋದು, ಅವ್ರ ತೋಟದಲ್ಲಿ ಏನಾದ್ರು ಇದೆ, ಇದನ್ನ ಮಾಡಬಾರ್ದು ಅಂತಂದ್ರೆ ನಾವು ಅದನ್ನ
ನಿಮ್ ಮುಖ ಪರಿಚಯ ಎಲ್ಲ ನೋಡಂಗಿದೆ ಅವ್ರಿಗೆ, ನೋಡೋಣ ಮಾತಾಡೋದು. ಮಾಡಬಾರ್ದು, ಇದು ನಮ್ಮ ನಮ್ಮ ಜಾಗ, ಮಾಡಬಾರ್ದು.
ರೈತರು ಬೇಕು ಅಂತ ಕೇಳ್ಬೇಕಲ್ಲ ಸರ್.
ವಿತೌಟ್ ನಮ್ಮ ಪರ್ಮಿಷನ್ ನೀವು ಮಾಡೋಗಿಲ್ಲ. ಯಾರು? ನಾವು ಸ್ವತಂತ್ರ ಭಾರತದಲ್ಲಿದ್ದೇವೆ,
ಸರ್, ಇದ್ರ ಬಗ್ಗೆ ನೀವು ಯಾರಿಗೆ ಮಾಹಿತಿ ಕೊಟ್ಟಿದ್ರಿ ಇಲ್ಲಿ?
ನಾವು ಹಿಟ್ಲರ್
ನಾ
ನೀವು ಇಷ್ಟು ವರ್ಷ ಇಲ್ದಿದ್ದು ಡೆವಲಪ್ಮೆಂಟ್ ಬಗ್ಗೆ ಈಗ ಯಾಕೆ ಬಂದ್ಕೊಂಡಿದ್ದೀರಾ?
ಯುಗದಲ್ಲಿಲ್ಲ, ಸ್ವತಂತ್ರ ಭಾರತದಲ್ಲಿದ್ದೇವೆ, ನಮ್ಗೆ ಹಕ್ಕಿದೆ.
ಅಥವಾ ಇನ್ಫಾರ್ಮ್
आप लोग का
नहीं, आप आपको
ಮಾಡಿದ್ದೀರಾ ಮಾಡಿಲ್ಲ?
आप लोग का नहीं, आप लोग का डेवलपमेंट नहीं है तो
एक मिनट, एक मिनट, एक, एक मिनट, आपके बात में आता हूँ। इधर पब्लिक का इम्पोर्टेंस है।
ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗ್ತಿದ್ವಿ, ಅಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀವಿ ಎಲ್ಲ ಹೋಗೋದಲ್ಲ.
आपको आपने आपको इधर बताया, आपने इधर बताया, नोटिस लगाया,
हम लोग का हम लोग
ಬೇರೆ ಏನು ಅದನ್ನ
नोटिस
हम लोग का
ನೀವು ಹಂಗಾಗಿ ಹಂಗಲ್ಲ,
दिया, लगाया नहीं, तो फिर क्यों बात कर रहे हो हमसे?
ಈ ವಿಷಯ ತಿಳಿದ ಸ್ಥಳೀಯರು ಬಂಗಾರಮಕ್ಕಿ ಶ್ರೀ ಕ್ಷೇತ್ರದ ಮಾರುತಿ ಗುರೂಜಿ ನೇತೃತ್ವದಲ್ಲಿ ನೂರಕ್ಕೂ ಹೆಚ್ಚು ಜನರು ಸ್ಥಳಕ್ಕಾಗಮಿಸಿ ಸರ್ವೆ ಕಾರ್ಯಕ್ಕೆ ಸಂಬಂಧಿಸಿದಂತೆ ಅನುಮತಿ ಪತ್ರ ಅಥವಾ ಆದೇಶದ ಪ್ರತಿಯನ್ನು ನೀಡುವಂತೆ ಕೇಳಿದರು. ಈ ವೇಳೆ ಅಧಿಕಾರಿಗಳ ತಂಡ ಗೊಂದಲದ ಉತ್ತರ ನೀಡಿದೆ. ಕನ್ನಡ ಬಲ್ಲ ಅಧಿಕಾರಿಗಳು ತಾವು ಕೃಷಿ ಅಭಿವೃದ್ಧಿ ಅಧ್ಯಯನಕ್ಕೆ ಬಂದಿದ್ದು, ಇದು ವಿದ್ಯುತ್ ಯೋಜನೆಗೆ ಸಂಬಂಧಿಸಿದ್ದಲ್ಲ ಎಂದು ಮೊದಲು ಹೇಳಿದ್ದಾರೆ. ಆದರೆ ಮತ್ತಷ್ಟು ಪ್ರಶ್ನಿಸಿದಾಗ ಕೆಲವು ಅಧಿಕಾರಿಗಳು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಭಾಗವಾಗಿ ಬಂದಿರುವುದನ್ನು ಒಪ್ಪಿಕೊಂಡರು.
We are not from public वो लोग अलग है।
background ಅವ್ರು ನಿಮ್ಗೆ ಸೈನ್ಸ್ ಏನ್ ತಗೊಂತಾರೆ?
हम लोग एग्रीकल्चर क्या हो रहा है
ಅವ್ರ ಡೇಟಾ ಏನ್ ತಗೊಂತಾರೆ ಅಂತ
जरूरत नहीं है ना।
इसके what is ठीक है,
ಡಾಟಾ ಡಾಟಾ ಬಗ್ಗೆ ಅವ್ರು ಬೇಡ, ಡಾಟಾ ಅಲ್ಲ.
एग्रीकल्चर किसका है?
ನೀವು
एग्रीकल्चर किसका है?
सॉइल सैंपल, सॉइल कैसे
एग्रीकल्चर किसका है?
ಅದಕ್ಕೆ ನೀವೇ ಸಾಕಲ್ಲ, ಅವ್ರು ಮತ್ತೆ ಯಾಕೆ ಕರ್ಕೊಂಡ್ ಬಂದ್ರಿ?
एग्रीकल्चर किसका है? किसका है एग्रीकल्चर?
ಗೌರ್ಮೆಂಟ್ ನಾವು ಎಲ್ಲ
एग्रीकल्चर किसका है?
नहीं, सॉइल्स का कैसे है,
ಆಯ್ತು,
सॉइल्स किसका है इधर? इधर
वाटर कैसे है,
ವಾಟರ್ ತೆಗೀರಿ ಅಂದ್ರೆ
का सॉइल किसका
वाटर।
ಇಷ್ಟೊತ್ತು ಯಾಕೆ ನಿಮ್ಗೆ?
है?
ಈಗ ಹತ್ತು ಹದಿನೈದು ನಿಮಿಷ ಆಯ್ತು.
किसका है?
ಅದನ್ನೇ ನಿಮ್ಗೆ ಹೇಳ್ತಿದ್ದೀವಿ.
हमारा खुद का है। इधर हमारा जो लोग है उससे आपको बातचीत करना पड़ेगा, उसको लेटर देना पड़ेगा और जो अथॉरिटी है, लोकल अथॉरिटी है, उधर इन्फॉर्म करके अंदर आना पड़ेगा।
ಇವಾಗ ಪೊಲೀಸ್ ಸ್ಟೇಷನ್ ಅಂತಿದ್ದೀರಾ? ಪೊಲೀಸ್ ಸ್ಟೇಷನ್ ಅಲ್ಲ, ಇಲ್ಲೇ ಕೊಡಿ ನಮ್ಗೆ. ನೆಟ್ವರ್ಕ್ ಇಲ್ವಲ್ಲ, ಹೆಂಗೆ ಕೊಡಕ್ಕಾಗತ್ತೆ? ಆಫೀಸ್ ಮೊಬೈಲ್ ಕೊಡಿ, ನಾನು ತೋರಿಸ್ತೀನಿ. ನಮ್ಮವ್ರ ಹತ್ರ ಕೊಡಿ, ಟೆಕ್ನಿಷಿಯನ್ ಇದ್ದಾರೆ, ತೆಗಿತಾರೆ.
विदाउट परमिशन आप कैसे आ सकते हो?
ನಿಮ್ದಲ್ಲಿ ಮೊಬೈಲ್ ಡಿಲೀಟ್ ಆಗಿದ್ರೆ ಸಹ ತೆಗೆದುಕೊಡ್ತಾರೆ.
कैसे आ सकते हो आप? दो दिन पहले अ, हिंदी में हिंदी में गए थे कारगिल में। विदाउट
ठीक है सर,
ಅಲ್ಲ, ಅವ್ರ ಅವ್ರ ಅವರ ಪರ್ಮಿಷನ್, ಅವರ ಕನ್ಸೆಂಟ್ ಕೇಳಿದ ಮೇಲೆ ನಾವು ಬರ್ಕೋತೀವಿ.
परमिशन आप कैसे कर विदाउट परमिशन आप कैसे करते हो? आप पहले ग- जो इधर लोग हैं उससे बातचीत करना पड़ेगा।
ठीक है सर, हम लोग
गांव लोगों के आपको पूछना पड़ेगा। गांव लोगों को आके पूछो, आपका अ, खेती में क्या हो रहा है, हम सर्वे करके दे दे क्या, आप पूछना पड़ेगा।
नहीं सर, सर नहीं, ठीक है, नहीं नहीं सर, आप, आप
ಕೇಳೆ
आप कौन होते हो?
नहीं
आप कौन
ಕೇಳೆ ಕೇಳೆ
सर
होते हो इधर आने के लिए?
ತಗೊಂಡಿದೀವಿ.
sir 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 अभी मिला है ना आप लोग।
ಯಾರನ್ನು ಫೋರ್ಸ್ ಮಾಡಿಲ್ಲ, ಇನ್ನೂ ತೊಂದರೆ ಮಾಡಿಲ್ಲ.
Nudisiri news desk, Honnavar.